ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ ದೇವರುಗಳಿಗೆ ನಮಸ್ಕಾರ. ಇವಾಗ ಬೆಳಗ್ಗೆ ಒಂದು 8 ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಓಕೆ, ಇವತ್ತಿನ ಒಂದು ವ್ಲಾಗ್ ಏನಪ್ಪ ಅಂದರೆ, ನಮ್ಮ ಅಂದರೆ ಕೆಲಸ ಮಾಡೋದೇನು ಇಲ್ಲ ಕಣ್ರಿ, ಕೆಲಸ ಎಲ್ಲ ಮುಗ್ದೋಯ್ತು. ಕೆಲಸ ಎಲ್ಲ ಮುಗಿಸಿದಾದ್ಮೇಲೆ ಈಗ ತಾನೇ ಬಂದು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಂದರೆ ಮೊನ್ನೆ ಆಲ್ಮೋಸ್ಟ್ ನಮ್ಮ ತೋಟದಲ್ಲಿ ಬಂದು ಎಲ್ಲ ನಿಮಗೆ ಕಂಪ್ಲೀಟಾಗಿ ತೋರಿಸಿದ್ದೆ. ಏನಂದರೆ ರೋಟ್ರಿ ಹೊಡೆಯೋದು ಇದೆಲ್ಲ ಕಂಪ್ಲೀಟಾಗಿ ತೋರಿಸಿದ್ದೆ. ಆದರೆ ನೆಕ್ಸ್ಟ್ ಬೇರೆ ಬೆಳೆ ಬೆಳೆಯೋದಕ್ಕೆ ಎಲ್ಲ ತಯಾರಿ ಮಾಡ್ಕೋಬೇಕು ಅಂತ ಹೇಳಿದ್ನಲ್ವ, ಅದೇ ರೀತಿಯಾಗಿ ತಯಾರಿ ನಡೆದಿತ್ತು. ಏನಂದರೆ ಇನ್ನು ಗುಣಿಗಳು ಮಾತ್ರ ಹಾಗೇ ರೀತಿಯಾಗಿತ್ತು. ಅದಕ್ಕೋಸ್ಕರ ಗುದ್ಲಿ ಎತ್ಕೊಂಡು ಎಲ್ಲ ಹಗ್ದು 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 ಎಲ್ಲ ಮುಗಿಸ್ಕೊಂಡು ಬಂದ್ರಿ ಕಣ್ರಿ. ಅಂದರೆ ನಿನ್ನೆ ಬಂದು ಆ ಒಂದು ಸೆಂಟರ್ ಟಾಕ್ ಇದೆಯಲ್ಲ, ಆ ಒಂದು ಸೆಂಟರ್ ಟಾಕ್ ಬಂದು ನಿನ್ನೆ ಕಂಪ್ಲೀಟ್ ಆಗಿತ್ತು. ಇನ್ನು ಸ್ವಲ್ಪ ಇತ್ತು. ಅದಕ್ಕೋಸ್ಕರ ಬೆಳಗಿನ ಜಾವ ಒಂದು 6 ಗಂಟೆಗೆಲ್ಲ ಬಂದು ಈ ಒಂದು ಕೆಲಸ ಮುಗಿಸಿದ್ದಾಯಿತು. ಈ ಒಂದೆಲ್ಲ ಕೆಲಸ ಮುಗಿಸಿದ ಮೇಲೆ ಬಂದು ಇವಾಗ ಮತ್ತೆ ವ್ಲಾಗ್ನ ಶುರು ಮಾಡಿದ್ದು. ಇವಾಗ ತಾನೇ ಬಂದು ವ್ಲಾಗ್ನ ಶುರು ಮಾಡಿದ್ದೀನಿ. ಸಾರಿ ಫ್ರೆಂಡ್ಸ್, ಯಾಕಪ್ಪ ಸಾರಿ ಕೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಆ ಒಂದು ಕೆಲಸ ಮಾಡೋದು ನಾನು ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಯಾಕಂತ ಹೇಳಿದ್ರೆ ಅವಾಗ ಬ್ಯುಸಿಯಾಗಿದ್ದರೆ ಅದಕ್ಕೋಸ್ಕರ ವ್ಲಾಗ್ ಮಾಡೋಕ್ಕಾಗಲಿಲ್ಲ ಕಣ್ರಿ. ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಮಾಮೂಲಿ ಗೊತ್ತಲ್ವ ಗುದ್ಲಿ ಎತ್ಕೊಂಡು ಆಗಿಯೋದು, ಅದೇ ರೀತಿಯಾಗಿ ಮಾಡ್ಕೊಂಡು ಬಂದೆ. ಓಕೆ, ಬೆಳಗ್ಗೆ ಬಂದಿದ್ದು ಬಿಡುವೆ ಇಲ್ದಿರ ಕುತ್ಕೊಂಡಿರ ನಿಂತ್ಕೊಂಡಿರ ಮಾಡಿದೆ. ಏನಂದರೆ ಬಿಸಿಲು ಹಾಕಿದ್ರೆ ಈ ಒಂದು ಕೆಲಸ ಆಗೋದಿಲ್ಲ, ಬಿಸಿಲು ಹಾಕಿದ್ರೆ ಗುದ್ಲಿ ಕೆಲಸ ನಡೆಯೋದಿಲ್ಲ. ಅದಕ್ಕೋಸ್ಕರ ಬೆಳಗ್ಗೆನೇ ಬಂದ್ರಿ. ಆದರೆ ನಮ್ಮ ಪುಣ್ಯಕ್ಕೆ, ಆದರೆ ನಮ್ಮ ದುರದೃಷ್ಟ ನೋಡ್ರಿ, ಬಿಸಿಲು ಬರುತ್ತೆ ಅಂತ ಬೆಳಗ್ಗೆ ಬೇಗ ಬಂದ್ರಿ. ಆದರೆ ಇವತ್ತು ನೋಡ್ರಿ ಎಲ್ಲ ಮೋಡ ಮುಚ್ಕೋಬಿಟ್ಟಿದೆ ಕಣ್ರಿ, ಬಿಸಿಲೇ ಇಲ್ಲ. ಅಯ್ಯೋ ಏನು ವಾತಾವರಣ ಗುರು, ನೋಡಿ ಎಲ್ಲನ ಬಿಸಿಲು ಕಾಣಿಸ್ತಾ ಇದೆಯಾ? ಎಲ್ಲೂ ಇಲ್ಲ. ಓಕೆ, ಇದೇ ರೀತಿಯಾಗಿರಲಿ, ತಂಪು ತಂಪು ಕೋಲ್ ಕೋಲ್. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಈ ರೀತಿಯಾಗಿ ಖಾಲಿ ಚಪ್ರ ಇದ್ರೆ ಆರಾಮಾಗಿ ಎಲ್ಲಿ ಬೇಕಾದ್ರೂ ನಿಂತ್ಕೊಂಡು ವ್ಲಾಗ್ ಮಾಡ್ಬೋದು, ಓಡಾಡ್ಬೋದು. ಆದರೆ ಏನಾದ್ರು ಬೆಳೆ ಇದೆ ಅದಂತೇಳಿ ಬೆಳೆ ಇದ್ದರೆ ಈ ಕಂಬಿ ಏನಿದೆ ಈ ಕಂಬಿ ಎಲ್ಲ ಡೌನ್ ಬಂದ್ಬಿಡುತ್ತೆ. ಆವಾಗ ಚಪ್ರದೊಳಗಡೆ ವಿಡಿಯೋ ಮಾಡೋದು, ಓಡಾಡ್ಕೊಂಡು ವಿಡಿಯೋ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ ಕಣ್ರಿ. ಓಕೆ, ಅಂದರೆ ಖಾಲಿ ಚಪ್ರ ಬಿಟ್ಕೊಂಡು ಕೂತ್ಕೊಂಡ್ರೆ ಆಗುತ್ತಾ? ನನ್ನ ಹೊಟ್ಟೆಪಾಡು ಹೇಗೆ ತುಂಬೋದು ಅಲ್ವಾ? ನನ್ನ ಹೊಟ್ಟೆ ತುಂಬೋದು ಬೇಡ, ಇದ್ರ ಮೇಲೆ ವೆಯ್ಟ್ ಬಿದ್ದರೆ ಕಣ್ರಿ ನನ್ನ ಹೊಟ್ಟೆಪಾಡು ಕೂಡ ನಡೆಯೋದು. ಓಕೆ, ಇವಾಗ ಎಲ್ಲ ರೀತಿಯಾಗಿ ತಯಾರು ಮಾಡಿ ನಿಂತ್ಕೊಂಡಿದ್ದೀವಿ. ಇನ್ನು ಸುಮಾರು ಒಂದು 4-5 ದಿನದಲ್ಲಿ ನಾರು ಕೂಡ ಬರುತ್ತೆ. ಎಲ್ಲ ಬೀಜ ಎಲ್ಲ ಕೊಟ್ಟಿದ್ದಾಯಿತು ಮನೆ ಆಲ್ಮೋಸ್ಟ್. ಅದು ಕೂಡ ನಿಮ್ಗೆ ನಾನು ಹೇಳಿದ್ನಲ್ಲ, ಬೀಜ ಎಲ್ಲ ಆಲ್ರೆಡಿ ಕೊಟ್ಟಿದ್ದಾಗೋಯ್ತು. ಆಮೇಲೆ ಇವಾಗ ನಾರು ಇನ್ನೊಂದು 4-5 ದಿನ ಬಂದ್ಬಿಡುತ್ತೆ ಉಣೋದಕ್ಕೆ, ನಾಟಿ ಮಾಡೋದಕ್ಕೆ. ಏನಪ್ಪ ಬೆಳೆ ಬೆಳ್ತೀನಿ ಅಂತ ಆ ಒಂದು ಅದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಅದನ್ನು ಕೂಡ ನೋಡಿ ಎಂಜಾಯ್ ಮಾಡಿ.
ನಮಗೂ ಕೂಡ ಸಪೋರ್ಟ್ ಮಾಡಿ. ಅಂದರೆ ನಮ್ಮ ಯೂಟ್ಯೂಬ್ ಜರ್ನಿ ಶುರುವಾಗಿದೆ ಕಣ್ರಿ, ಸುಮಾರು ಒಂದು 5 ವರ್ಷ ಆಯಿತು ನಮ್ಮ ಒಂದು ಯೂಟ್ಯೂಬ್ ಜರ್ನಿ ಶುರುವಾಗಿ. ಈ ಒಂದು ಯೂಟ್ಯೂಬ್ ಜರ್ನಿ ಶುರುವಾದಾಗಿಂದ ಇವತ್ತವರೆಗೂ ಏನೇನು ಬೆಳೆ ಬೆಳೆದಿದ್ದೀನೋ ಆಲ್ಮೋಸ್ಟ್ ನನಗೆ ಜ್ಞಾನ ಇಲ್ಲ. ಆದರೆ ನಮ್ಮ ಯೂಟ್ಯೂಬ್ ಚಾನಲ್ನ ಎತ್ತು ನೋಡಿದ್ರೆ ಏನೇನು ಬೆಳೆ ಬೆಳೆದಿದ್ದೀನಿ ಅಂತ ಕಂಪ್ಲೀಟಾಗಿ ಡೀಟೇಲ್ಸ್ ಅಲ್ಲಿ ಸಿಕ್ಬಿಡುತ್ತೆ ಅಲ್ವಾ. ಒಂದೊಂದು ಟೈಮ್ ನಮ್ಮ ವಿಡಿಯೋನ ನಾವೇ ನೋಡ್ಕೊತೀವಿ, ಅಂದರೆ ಯಾವ್ಯಾವ ಬೆಳೆ ಬೆಳೆದಿದ್ದೆ ಏನೇನು ಅಂತ ನಮಗೂ ಕೂಡ ಒಂದು ನೋಡೋದಕ್ಕೆ ಆಸೆ ಇರುತ್ತೆ ಅಲ್ವಾ. ಅದೇ ರೀತಿಯಾಗಿ ಅಂದರೆ ಈ ಯೂಟ್ಯೂಬ್ ಚಾನಲ್ನ ಶುರು ಮಾಡಿದ್ದು ಒಂದು ಒಳ್ಳೇದೇ ಕಣ್ರಿ. ಯಾಕೆ ಗೊತ್ತಾ, ನನಗೇನಾದರೂ ವಯಸ್ಸಾಗೋದ್ರೆ ಏನು ಹಾಗೇ ಆಗುತ್ತೆ. ಏನಾದರೂ ವಯಸ್ಸಾಗಿ ಮೂಲೆ ಕುತ್ಕೊಂಡಾಗ ಆವಾಗ ನಾನು ಏನೇನು ಮಾಡಿದ್ದೀನಿ, ಆ ವಯಸ್ಸಲ್ಲಿ ಏನೇನು ಮಾಡಿದ್ದೀನಿ, ನಮ್ಮ ತೋಟದಲ್ಲಿ ಏನೇನು ಬೆಳೆ ಬೆಳೆದೀನಿ ಅಂತ ನೆನ್ಸ್ಕೊಳೋದಕ್ಕಿಂತ ನಮ್ಮ ಯೂಟ್ಯೂಬ್ ಚಾನಲ್ನೇ ಓಪನ್ ಮಾಡಿ ನೋಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಆ ಒಂದು ಕಾಲ ಬರುತ್ತೆ, ಆ ಒಂದು ಕಾಲ ಬಂದಾಗ ಖಂಡಿತವಾಗೂ ನಮ್ಮ ವೀಡಿಯೋನ ನಾವೇ ನೋಡ್ತೀವಿ ಕುತ್ಕೊಂಡು. ಇವಾಗ ಸದ್ಯಕ್ಕೆ ಆ ಒಂದು ವಯಸ್ಸು ನನಗೆ ಇಲ್ಲ, ಬಂದಿಲ್ಲ, ಅದಕ್ಕೋಸ್ಕರ ವೀಡಿಯೋ ಮಾಡ್ತಾ ಇದ್ದೀನಿ. ಇಷ್ಟೇ ಫ್ರೆಂಡ್ಸು ಅಲ್ವಾ. <laughs> ಓಕೆ, ಕನಸುಗಳು ಏನೇನೋ ಕಟ್ಕೊತೀವಿ, ಆ ಒಂದು ಕನಸುಗಳು ನನ್ಸಾಗುತ್ತೋ ಇಲ್ವೋ ಒಂದು ಗೊತ್ತಿಲ್ಲ, ನನ್ಸಾಗೇ ಆಗುತ್ತೆ. ಯಾಕಂತೇಳಿದ್ರೆ ಪ್ರತಿಯೊಬ್ಬರು ಕೂಡ ವಯಸ್ಸಾಗಲೇಬೇಕು, ಮೊಣಕಾಲು ಸುಸ್ತಾಗಲೇಬೇಕು, ಮೂಲೆಗೆ ಸೇರಲೇಬೇಕು ಅಲ್ವಾ, ಅದಕ್ಕೋಸ್ಕರ. ಓಕೆ ಫ್ರೆಂಡ್ಸ್, ಬೆಳಗಿಂದ ಓಡಾಡಿ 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 ಬೊಗ್ಗಿ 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 ಗುದ್ಲಿನ ಅಗ್ದು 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 ಸುಸ್ತಾಗೋಯ್ತು. ಸೊಂಟ ಎಲ್ಲ ಬಿದ್ದೋಯ್ತು ಕಣ್ರಿ, ಸೊಂಟ ಎಲ್ಲ ಬಿದ್ದೋಯ್ತು. ನಮ್ಮ ಕೈಗಳು ಕೂಡ ರಫ್ ಆಗೋಯ್ತು. ಏನಂದರೆ ನಮ್ಮ ಕೈಗಳು ಇದೇ ರೀತಿಯಾಗಿರ್ತವೆ. ಏನಂದ್ರೆ ರಫ್ ನೋಡ್ತಾ ಇರ್ಬೋದು ನಮ್ಮ ಕೈಗಳು ನೋಡ್ರಿ, ಕ್ಯಾಮ್ರಾಗ ಚೆನ್ನಾಗಿ ಕಾಣಿಸುತ್ತೋ ಇಲ್ಲ ಗೊತ್ತಿಲ್ಲ. ಈ ಗೇಣುಗಳು ನೋಡ್ರಿ ಯಾವ ರೀತಿಯಾಗಿ ಕಾಯಿ ಕಟ್ಟಿದೆ, ಈ ರೀತಿಯಾಗಿ ಕಾಯಿ ಕಟ್ಬಿಡುತ್ತೆ ನಮಗೆ. ಏನಂದರೆ <clears throat> ನಮ್ದೇನಂತಾರೆ ಅಂದರೆ ಸಿಕ್ಕಾಪಟ್ಟೆ ಒಂದು ರಫ್ ಇರುತ್ತೆ ಕೈಗಳು ನಮಗೆ. ಗುದ್ಲಿ ಕೆಲಸ ಮತ್ತು ಈ ನೇಗ್ಲು ಹಿಡಿಯೋ ಕೈಗಳು, ಅಂದರೆ ನೇಗ್ಲಂತ ನಾನು ಅಂತೂ ಯಾವತ್ತೂ ಹಿಡ್ದಿಲ್ಲ ನಾನು. ಆದರೆ ನಿಮ್ಮೂರಲ್ಲಿ ಯಾರಾದರೂ ಅಥವಾ ನಿಮ್ಮ ಫ್ಯಾಮಿಲಿನಲ್ಲಿ ಅಥವಾ ನಿಮ್ಮ ಒಂದು ಫ್ರೆಂಡ್ ಸರ್ಕಲಲ್ಲಿ ಯಾರಾದರೂ ನೇಗ್ಲು ಹಿಡ್ದಿರೋ ಒಂದು ಕೈ ಯಾರ್ದನ್ನು ಇದ್ದರೆ ದಯವಿಟ್ಟು ಹೋಗಿ ಅವ್ರ ಕೈನ ಟೆಸ್ಟ್ ಮಾಡಿರಿ. ಯಾವ ರೀತಿಯಾಗಿರುತ್ತಂದರೆ ಫುಲ್ ರಫ್ ಆಗಿರುತ್ತೆ, ಕಲ್ಲಿದ್ದಂಗೆ ಇರುತ್ತೆ. ಆಲ್ಮೋಸ್ಟ್ ಏನಂತ ಹೇಳಿದ್ರೆ ನಮ್ಮ ಒಂದು ಕೈಗಳಲ್ಲಿ ಬಂದು ಸಿಕ್ಕಾಪಟ್ಟೆ ಏಟ್ ಬೀಳುತ್ತೆ. ಯಾರಿಗಾದ್ರೂ ಸುಮ್ಮನೆ ಹಿಂಗಂದ್ರೂ ಸಾಕು, ಅವರು ಅಮ್ಮ ಅಮ್ಮ ಅಂತ ಉಜ್ಕೋಬೇಕು, ಆ ರೇಂಜ್ಗಿರುತ್ತೆ. ಏನಂದರೆ ನಂದೇ ಅಲ್ಲ, ಗುದ್ಲಿ ಕೆಲಸ ಪ್ರತಿದಿನ ಗುದ್ಲಿ ಕೆಲಸ ಮಾಡೋರು ಮತ್ತು ಈ ನೇಗ್ಲು ಹಿಡ್ದಿರೋ ಒಂದು ಕೈ ಫುಲ್ಲು ರಫ್ ಆಗಿರುತ್ತೆ, ಅದಕ್ಕೆ ಒಂಥರ ಗಟ್ಟಿ ಗಟ್ಟಿ ಆಗ್ಬಿಡುತ್ತೆ, ಈ ರೀತಿಯಾಗಿರುತ್ತೆ. ಮೊದಲೆಲ್ಲ ಬಂದು ಈ ರೀತಿಯಾಗಿ ಒಂದು ಜಮೀನು ಲೆವೆಲ್ ಬರಬೇಕು, ಎಂಟಿಗಳು ಹೊಡಿಬೇಕಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಕಷ್ಟ ಆಯಿತು. ಯಾಕಪ್ಪ ಅಂತ ಹೇಳಿದ್ರೆ ಕೊಡ್ತಿಗಳು ನೋಡಿದಿರ ಯಾರಾದರೂ? ಸುತ್ತಿಗಳು ಇದ್ದಂಗೆ ಇರುತ್ತೆ. ಈ ದೊಣ್ಣೆನಲ್ಲಿ ಬಂದು ಸುತ್ತಿ ಮಾಡ್ದಂಗೆ ಒಂದಷ್ಟು ಉದ್ದ ಕುಟ್ಕೊಂಡು ಅದಕ್ಕೊಂದು ಸಣ್ಣ ಕಡ್ಡಿ ಹಾಕಿ ಸುತ್ತಿ ಹೊಡೆದಂಗೆ ಹೊಡಿಬೇಕಾಗಿತ್ತು ಈ ಎಂಟಿಗಳನ್ನ, ಮಣ್ಣೆಂಟಿಗಳನ್ನ. ಯಾರಾದರೂ ಮಾಡಿದಿರ ಕೆಲಸ? ನಾವಂತೂ ಸಿಕ್ಕಾಪಟ್ಟೆ ಮಾಡಿದ್ದೀವಿ. ಏನಂದರೆ ಸುಮಾರು ನಾನು ಹೇಳ್ತಾ ಇರೋ ಒಂದು ಕತೆ ಬಂದು ಸುಮಾರು ಒಂದು 15 ವರ್ಷಗಳ ಹಿಂದೆ ಬಂದು ಆ ಒಂದು ಕಾಲ ಇತ್ತು ಆವಾಗ.
ಇತ್ತೀಚೆಗೆ ಬಂದು ಎಲ್ಲ ರೋಟ್ರಿ ಬಂದ್ಬಿಡ್ತು. ಎಷ್ಟಾದರೂ ಎಂಟೆ ಎದ್ದೊಳ್ಳಿ, ಒಂದೊಂದು ನನ್ನಷ್ಟಪ್ಪ ಒಂದೊಂದು ಎಂಟೆ ಎದ್ದೋದ್ರು ಕೂಡ ಭೂಮಿನಲ್ಲಿ ಯಾವುದೇ ರೀತಿಯಾಗಿ ಟೆನ್ಷನ್ ಇಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ರೋಟ್ರಿ ಇದೆ, ಆರಾಮಾಗಿ ಬರ್ತೈತೆ, ಓಡ್ಕೊಂಡು ಹೋಗ್ತಾ ಇರುತ್ತೆ. ಆದರೆ ಹಿಂದಿನ ಕಾಲದಲ್ಲಿ ಆ ರೀತಿಯಾಗಿ ಇರಲಿಲ್ಲ ಕಣ್ರಿ. ಈ ರೀತಿಯಾಗಿ ಒಂದು ಧೂಳು ಮಾಡ್ಬೇಕಂದ್ರೆ ಕೊರ್ತಿಗಳು ಎತ್ಕೊಂಡು ಹೊಡಿಬೇಕಾಗಿತ್ತು. ಹೊಡೆದು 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 ಕೈಗಳೆಲ್ಲ ದದ್ದುಗಳು ಬಂದೋಗಿರೋದು, ಏನಂದರೆ ಆ ಕೆಲಸ ಮಾಡೋದಕ್ಕೆ ಲೇಬರ್ಸು ಕೂಡ ಬರ್ತಾ ಇರಲಿಲ್ಲ, ದಿಗ್ಲು ಬೀಳೋರು ಆ ಕೆಲಸ ಕಂಡ್ರೆ. ಯಾಕಂದರೆ ಎಂಟಿಗಳು ಹೊಡೆಯೋದು ಅಂತ ಹೇಳಿದ್ರೆ ಏನು ಕೆಲ್ಸಕ್ಕೆ ಬೇಕಾದ್ರೂ ಕರೀರಿ ಬರೋರು ಲೇಬರ್ಸು. ಆದರೆ ಈ ಕೊರ್ತಿಗಳು ಎತ್ಕೊಂಡು ಎಂಟಿಗಳು ಹೊಡಿಬೇಕಂತ ಹೇಳಿದ್ರೆ ಯಾರು ಕೂಡ ಬರ್ತಾ ಇರಲಿಲ್ಲ ಕಣ್ರಿ. ಆಗಿನ ಕಾಲದಲ್ಲಿ ಏನಿದ್ರು ಮನೆಯವರೇ ಸಾಯ್ಬೇಕಾಗಿತ್ತು, ಆ ಥರ ಒಂದು ಕಾಲ ಇತ್ತು. ಅದರಲ್ಲೂ ಏನಪ್ಪ ಅಂದರೆ ಬೇರೆ ಬೆಳೆಗಳಿಗೆಲ್ಲ ಜಾಸ್ತಿ ಎಂಟೆ ಹೊಡಿತಾರಿಲ್ಲ. ಏನಂದರೆ ಕ್ಯಾರೆಟು ಮತ್ತು ಬೀಟ್ರೋಟು ಇವಾಗೆಲ್ಲ ಜಾಸ್ತಿ ಸಿಕ್ಕಾಪಟ್ಟೆ ಎಂಟೆ ಹೊಡಿಬೇಕಾಗಿತ್ತು. ಆ ಥರ ಒಂದು ಕಾಲ ಇತ್ತು ಹಿಂದಿನ ಕಾಲದಲ್ಲಿ. ಆದರೆ ಈಗೆಲ್ಲ ಬಂದು ಲೈಫ್ ಸ್ಟೈಲ್ ಚೇಂಜ್ ಆಗೋಯ್ತು. ನಾನು ಇವತ್ತಿಗೂ ಕೂಡ ಅನ್ಕೊತೀನಿ, ಹಿಂದಿನ ಕಾಲದಲ್ಲಿ ಬಂದಿದ್ರೆ ಎಷ್ಟು ಚೆನ್ನಾಗಿತ್ತು. ಆದರೆ ಈ ಕಾಲದಲ್ಲಿ ಎಲ್ಲ ಬಂದಿದೆ, ಟೆಕ್ನಾಲಜಿ ಸಿಕ್ಕಾಪಟ್ಟೆ ಇಂಪ್ರೂವ್ ಆಗಿದೆ. ಎಂಟಿಗಳು ಹೊಡೆಯೋಕ್ಕೆ ಒಂದು ರೋಟ್ರಿ ಬಂದಿದೆ. ಆದರೆ ಹಿಂದಿನ ಕಾಲದಲ್ಲಿ ಯಾವುದೂ ಇರಲಿಲ್ಲ, ಕೊಡ್ತಿಗಳು ಎತ್ಕೊಂಡೇ ಹೊಡಿಬೇಕಾಗಿತ್ತು. ಏನಂದರೆ ಅವಾಗೆಲ್ಲ ನಾವು ಬಂದು ಚಿಲ್ಲರೆ ಬೆಳೆ ಜಾಸ್ತಿ ಬೆಳೀತಾ ಇದ್ದು. ಆಗ ನಮ್ಮ ಚಪ್ರ ಏನೂ ಕೂಡ ಇರಲಿಲ್ಲ, ಚಪ್ರದ ಬೆಳೆ ಏನೂ ಕೂಡ ಬೆಳೀತಾ ಇರಲಿಲ್ಲ, ಚಿಲ್ಲರೆ ಬೆಳೆ ಬೆಳೀತಾ ಇದ್ದು. ಏನಪ್ಪ ಅಂದರೆ ಕ್ಯಾರೆಟು, ಬೀಟ್ರೋಟು, ಆಲೂಗಡ್ಡೆ, <laughs> ಮತ್ತು ನೆಲದ ಬೀನ್ಸು. ಇವಾಗ ಗುಡ್ ಬೀನ್ಸ್ ಬಂದಿದೆ, ಆಗ ಗುಡ್ ಬೀನ್ಸ್ ಇಲ್ಲ, ನೆಲದ ಬೀನ್ಸು ಮತ್ತು ಬಂದು ಎಲೆಕೋಸು, ಹೂಕೋಸು, ಈ ರೀತಿಯಾಗಿ ಒಂದು ಬೆಳೆಗಳನ್ನ ಬೆಳೀತಾ ಇದ್ದು. ಆ ರೀತಿಯಾಗಿ ಬೆಳೆಗಳು ಬೆಳಿಬೇಕಂದ್ರೆ ಎಂಟಿಗಳು ಹೊಡಿಬೇಕಾಗಿತ್ತು. ಎಂಟಿಗಳು ಹೊಡೆಯೋದಕ್ಕೆ ಆಗಿನ ಕಾಲದಲ್ಲಿ ಬಂದು ರೋಟ್ರಿ ಇರಲಿಲ್ಲ, ಏನಿದ್ರು ಕೊರ್ತಿಗಳು ಎತ್ಕೊಂಡು ಸಾಯ್ಬೇಕಾಗಿತ್ತು. ಅದನ್ನು ಹೊಡೆಯೋದಕ್ಕೆ ಲೇಬರ್ಸು ಕೂಡ ಸಿಗ್ತಾ ಇರಲಿಲ್ಲ, ಬರ್ತಾನೆ ಇರಲಿಲ್ಲ. ಏನಪ್ಪ ಕೆಲ್ಸಕ್ಕೆ ಬರ್ರಿ ಅಂತ ಹೇಳಿದ್ರೆ ಏನಪ್ಪ ಕೆಲಸ ಅಂತ ಫಸ್ಟ್ ಕೇಳೋರು. ಈ ರೀತಿಯಾಗಿ ಎಂಟಿಗಳು ಹೊಡಿಬೇಕು ಕೊಡ್ತಿಗ್ಲಿಲ್ಲ ಅಂತ ಹೇಳಿದ್ರೆ, ಹೌದಾ ನನ್ನ ಕೈಯಾಗ ಬರೋಕ್ಕಾಗೋದಿಲ್ಲ, ನನ್ನ ಕೈಯಾಗ ಆಗೋದಿಲ್ಲ, ಅವ್ರ ಕೆಲಸ ಐತೆ ಇವ್ರ ಕೆಲಸ ಐತೆ, ಅವ್ರದ್ದು ಒಪ್ಕೊಂಡಿದ್ದೀವಿ ಇವ್ರದ್ದು ಒಪ್ಕೊಂಡಿದ್ದೀರಿ ಅಂತ ಈ ಥರ ಒಂದು ನಾಟಕಗಳಾಡ್ತಾಯಿದ್ರು. ಯಾಕಂತ ಹೇಳಿದ್ರೆ ಆ ಕೆಲಸ ಬಂದು ಸಿಕ್ಕಾಪಟ್ಟೆ ಕಷ್ಟ. ನೋಡಿ ನಮ್ಮ ಜಮೀನು ಏನು ಕಾಣಿಸ್ತಾ ಇದೆ ನಿಮಗೆ, ಆ ಒಂದು ನೀಲಗಿರಿ ತೋಪಿಂದ ಹಿಡಿದು ಆ ಲಾಸ್ಟ್ ಏನು ಕಾಣಿಸ್ತಾ ಇದೆ ಅಪಾರ ಮುಲ್ಲು ನಮ್ಮ ಕನಕಾಂಬ್ರ, ಅದು ಕೂಡ ನಾವು ಅವಾಗ ಮಾಡ್ತಾಯಿದ್ರಿ. ಇಷ್ಟು ಕೂಡ ನಾನು, ಇಷ್ಟು ಬೈಲು ಕೂಡ ನಾನು ಮತ್ತು ನಮ್ಮಮ್ಮ, ನಮ್ಮಪ್ಪ, ನಮ್ಮಕ್ಕ ನಾಲ್ಕೇ ಜನ ಹೊಡಿತಾ ಇದ್ರಿ, ಹೊಡಿತಾ ಇದ್ರಿ, ಹೊಡಿತಾ ಇದ್ರಿ. ಹೊಡೆದು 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 ನಮ್ಮ ಕೈಗಳಂತೂ ದುದ್ದುಗಳು ಬಂದೋಗಿರೋದು. ಆ ರೀತಿಯಾಗಿ ಒಂದು ಕೆಲಸ ಇತ್ತು. ಇವತ್ತಿನ ದಿನ ಆ ಥರ ಒಂದು ಕಷ್ಟಪಡೋದೇ ಇಲ್ಲ. ಏನಿದ್ರು ರೋಟ್ರಿ ಇಡೀ ನಮ್ಮ ತೋಟ ಎಲ್ಲ ಅಮ್ಮಮ್ಮ ಅಂದರೆ ಒಂದು ಸುಮಾರು ಒಂದು 5ರಿಂದ 6 ಅವರು ಕಂಪ್ಲೀಟಾಗಿ ಎಲ್ಲ ಎಂಟೆ ಹೊಡೆದ್ಬಿಟ್ಟು ಹೋಗ್ತಾ ಇರುತ್ತೆ ಅದು ಪಡೋದು ಮನೆಗೆ. ಆದರೆ ಮೊದಲೆಲ್ಲ ಬಂದು ವಾರಾನ್ಗಟ್ಲೆ ಮಾಡಬೇಕಾಗಿತ್ತು ಕಣ್ರಿ, ವಾರಾನ್ಗಟ್ಲೆ ಮಾಡಬೇಕಾಗಿತ್ತು. ಬೆಳಗ್ಗೆ ಬಂದ್ಬಿಟ್ರೆ ಸಂಜೆವರೆಗೂ ಕೂಡ ಹೊಡಿ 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 ಎಂಟಿಗಳು ಪಳ್ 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 ಅಂತ ಹೊಡಿತಾ ಇರಬೇಕಾಗಿತ್ತು. ಆ ಥರ ಒಂದು ಕಾಲ ಇತ್ತು. ಇವತ್ತಿಗೂ ಕೂಡ ರೋಟ್ರಿ ನೋಡಿದಾಗ ನಂಗೆ ಅದೇ ಜ್ಞಾನ ಬರೋದು, ಹಿಂದಿನ ಕಾಲದಲ್ಲಿ ಇದ್ದಿದ್ರೆ ಸುಮಾರು ಒಂದು 15 ವರ್ಷಗಳಿಂದ ಇದ್ದಿದ್ರೆ ಎಷ್ಟು ಚೆನ್ನಾಗಿತ್ತು ಅಂತ ಅಲ್ವಾ. ಓಕೆ, ಇನ್ನು ಏನೇನು ಬದಲಾಗುತ್ತೋ ಕಣ್ಣಾಗಿ ನೋಡ್ತಾ ಇರೋಣ ಅಲ್ವಾ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ವ್ಲಾಗ್. ಏನಂದರೆ ಬರೀ ಮಾತುಕತೆನೇ ಆಯಿತು, ಕೆಲಸ ಮಾಡಿದ್ದು ವ್ಲಾಗ್ ಮಾಡೋಕ್ಕಾಗಿಲ್ಲ, ಸಾರಿ. ಇನ್ನು ನಾಳೆ ಮುಂದಿನ ಒಂದು ವಿಡಿಯೋನಲ್ಲಿ ಏನಾದರೂ ಕೆಲಸ ಮಾಡೋದು ಖಂಡಿತ ನಿಮ್ಮ ಮುಂದೆ ಎತ್ಕೊ ಬರ್ತೀನಿ. ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ. ಓಕೆ, ಈ ವಿಡಿಯೋ ತುಂಬ ಲಾಂಗ್ ಆಗ್ತಾ ಬಂದಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ಸೂಡ್ ಎತ್ಕೊಂಡು ಆದಷ್ಟು ಬೇಗ ನಿಂದು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾರೆ. Take care, bye friends.